ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 92 ಇಂಡಿಯಾ.
ಭಾರತೀಯ ಸಂಸ್ಕೃತಿ ಸುಂದರ ಹಾಗೂ ಪವಿತ್ರವಾದ ಅದರ ಉಳುವಿಗಾಗಿ ಹೃದಯವಂತ ಮಕ್ಕಳು ಬೇಕಾಗಿದೆ ಎಂದು ಜ್ಞಾನಯೋಗಾಶ್ರಮದ ಅಧ್ಯಕ್ಷ ಗುರುಗಳಾದ ಶ್ರೀ ಬಸವಲಿಂಗ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಶ್ರೀ ಕಾಳಿದಾಸ ಶಿಕ್ಷಣ ಸಂಸ್ಥೆಯಲ್ಲಿ ನಡೆಯುತ್ತಿರುವ ಸಾಹಿತ್ಯ ಸಂಭ್ರಮ ಭಾರತೀಯ ಕೃಷಿ ಸಂಸ್ಕೃತಿ ವಿಶೇಷ ಕಾರ್ಯಕ್ರಮ ಪಾವನ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಾ, ಕೇವಲ ಶಿಕ್ಷಣವನ್ನು ಮಾತ್ರ ನೀಡದೆ ಮಕ್ಕಳಿಗೆ ಜ್ಞಾನ ಸಂಸ್ಕೃತಿಯನ್ನು ಹೇಳುವ ಕಾರ್ಯವಾಗಬೇಕಾಗಿದೆ. ಇಂತಹ ಕಾರ್ಯ ಶ್ರೀ ಕಾಳಿದಾಸ ಶಿಕ್ಷಣ ಸಂಸ್ಥೆಯು ನೀಡುತ್ತಿದೆ. ಅದಕ್ಕೆ ಶ್ರೀ ಸಿದ್ದೇಶ್ವರ ಶ್ರೀಗಳೇ ಕಾರಣ ಎಂದು ಬೇರೆ ಹೇಳಬೇಕಿಲ್ಲ. ಈ ಶಿಕ್ಷಣ ಸಂಸ್ಥೆಗೆ ಇಂತಹ ಜ್ಞಾನವನ್ನು ನೀಡುವಂತೆ ಪ್ರೇರೇಪಣೆಯನ್ನು ನೀಡಿ ಮುಂದೆ ಸಾಗುವಂತೆ ಮಾಡಿದ್ದಾರೆ. ಜ್ಞಾನದಾನ ಮಾಡುತ್ತಿರುವುದರಿಂದ ದೇಶದ ಸಂಸ್ಕೃತ ಮಾತ್ರ ಉಳಿಯಲು ಸಾಧ್ಯ ಎಂದು ಅವರು ಕರೆ ನೀಡಿದರು. ತಾಯಿಯೇ ದೇವರು, ಅದನ್ನು ಉಳಿಸಲು ನಮ್ಮ ಯುವಕ ಸಮಾಜ ಹೃದಯವಂತ ಮಕ್ಕಳು ಇಂದು ಬೇಕಾಗಿದೆ ಎಂದು ಅವರು ಹೇಳಿದರು. ಆಚಾರ ವಿಚಾರ, ಒಳ್ಳೆಯ ನೀತಿ ಸಂಸ್ಕೃತಿಯ ಪಾಠಗಳನ್ನು ಹೇಳುವುದು ಅವಶ್ಯವಾಗಿದೆ. ಇದೇ ಒಂದು ದೊಡ್ಡ ಧರ್ಮವೆಂದು ಹೇಳಿದರು. ಸಂಸ್ಥೆಯಲ್ಲಿ ಇಂತಹ ಕಾರ್ಯಗಳು ಇನ್ನೂ ಮುಂದೆಯೂ ಸಾಗಲಿ ಎಂದು ಹರಸಿದರು. ಉದ್ಘಾಟನೆಯನ್ನು ಮಾಡಿದ ಬೀದರಿನ ಶ್ರೀ ಸಿದ್ದಯ್ಯ ಆಧುನಿಕ ಒಡೆಯರ ಅವರು ಮಾತನಾಡಿ, ಕತ್ತಲಿಂದ ಬೆಳಕಿನೆಡೆ ಒಯ್ಯುವ ಕಾರ್ಯ ಇಂದು ಆಗಬೇಕಿದೆ. ಸಂಸ್ಕೃತಿಯ ಒಳಗುಟ್ಟು ಇಟ್ಟುಕೊಂಡು ಬೆಳಕಿನ ಶೋಧನೆ ಮಾಡಬೇಕಿದೆ. ಸಂಸ್ಕೃತಿಯು ಪ್ರಕೃತಿಯ ಒಳಗುಟ್ಟಿನ ಅರಿವಾಗಿದೆ. ಶುದ್ಧ ಮನಸ್ಸಿನಿಂದ ಅದು ಪಡೆದುಕೊಳ್ಳುವ ಶಕ್ತಿ ನಮ್ಮಲ್ಲಿ ಬರಬೇಕಿದೆ ಎಂದ ಅವರು, ಕತ್ತಲಿಂದ ಬೆಳಕಿನೆಡೆ ಕೂಡಿಸಿದ ಕಲೆ ಜಿದ್ದಿ ಅವರಲ್ಲಿದೆ. ಅಂತಹ ಕಾರ್ಯ ಇಂತಹ ಸಮಾಜದಲ್ಲಿ ನಿರಂತರ ನಡೆಯಬೇಕಿದೆ ಎಂದು ಅವರು ಹೇಳಿದರು. ಮೇಘದೂತ ಖಂಡಕಾವ್ಯದ ಉತ್ತರಭಾಗ ವಿವರಿಸಿದ ಪಂ. ಮಧ್ವಾಚಾರ್ಯ ಮೋಕಾಶಿಯವರು ಮಾತನಾಡಿ, ಆಧ್ಯಾತ್ಮಕ ಚಿಂತನೆ ಮಾಡುವವರೇ ಶ್ರೇಷ್ಠರು. ಶುದ್ಧ ಪತಿಪತ್ನಿ ಬದುಕು, ಪ್ರೇಮ ಪ್ರೀತಿ ಇರಬೇಕು ಎಂಬುದು ಕಾಳಿದಾಸನ ಕಾವ್ಯದಲ್ಲಿ ಸಾಹಿತ್ಯದಲ್ಲಿ ಮಾಧುರ್ಯ ಅಭೂತಪೂರ್ವವಾಗಿ ಕಾಣಬರುತ್ತಿತ್ತು. ಇನ್ನೊಬ್ಬರ ಕಲೆ ಶ್ರೀಮಂತಿಕೆ ನೋಡಿ ಆನಂದಬಾಷ್ಪ ಬರುವಂತಿರಬೇಕು ಎಂದು ಹೇಳಿದ ಅವರು, ಇಂದಿನ ಆಧುನಿಕ ಶಿಕ್ಷಣದಲ್ಲಿ ಹಣಗಳಿಸುವುದಾಗಿದೆ, ಮಾನವೀಯ ಮೌಲ್ಯ ಕುಸಿಯುತ್ತಾ ಹೊರಟಿದೆ, ಇದು ಆಗಬಾರದು ಎಂದು ಹೇಳಿದ ಅವರು, ಕಾಳಿದಾಸನ ತತ್ವ ಸಿದ್ಧಾಂತಗಳು ಅವನ ಬರವಣಿಗೆಯ ರೂಪದಲ್ಲಿ ಬಂದಿ ರೀತಿಯಲ್ಲಿ ಜೀವನ ಸಾಗಬೇಕಾಗಿದೆ. ಒಳಗಿನ ಭಾವನೆಗಳು ಆಧಾರದ ಮೇಲೆ ವೇದಾಂತ ಕಾವ್ಯದ ಮೇಲೆ ನಿಲ್ಲಬೇಕೆಂದು ಅಲಕಾ ಪಟ್ಟಣದ ವಿವರಣೆಯನ್ನು ಮೇಘದೂತದಲ್ಲಿ ವರ್ಣಿಸಿದಂತೆ ವಿವರಿಸಿದರು. ಮೇಘದೂತ ಖಂಡಕಾವ್ಯದ ಪೂರ್ವಭಾಗದ ಉಪನ್ಯಾಸವನ್ನು ನೀಡಿದ ಸಂಸ್ಕೃತ ಪ್ರಾಧ್ಯಾಪಕ ಡಾಕ್ಟರ್ ಶ್ರೀಕೃಷ್ಣ ಕಾಕಂಡಕಿ ಅವರು, ಭಾರತೀಯ ಸಂಸ್ಕೃತಿ ಪದ್ಧತಿ, ಅತಿಥಿ ಸತ್ಕಾರ, ಸಂಬಂಧಗಳ ಬೆಸುಗೆ ಭಾರತೀಯರಲ್ಲಿ ವಿಶಾಲವಾಗಿದೆ ಎಂಬುದು ಮೇಘದೂತದಲ್ಲಿ ಉಪಕಾರ ಸ್ಮರಣೆಯನ್ನು ಕಾಳಿದಾಸನ ಸಂದೇಶದಲ್ಲಿ ಅಧಿಕವಾಗಿ ಕಾಣುತ್ತಿದೆ ಎಂದು ಅವರು ವಿವರಿಸಿ ಹೇಳಿದರು.
ವೇದಿಕೆಯ ಮೇಲೆ ಸಂಸ್ಥೆಯ ಅಧ್ಯಕ್ಷರಾದ ಎಸ್. ಎ. ಜಿದ್ದಿ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಅಶೋಕ ಎಸ್ ಜಿದ್ದಿ, ವಿಡಿ ವಸ್ತಕ್ದ, ಡಾಕ್ಟರ್ ಕಂಠೀರವ ಕುಲ್ಲೋಳ್ಳಿ, ಆರ್.ಎಸ್. ವಾಡೇದ ಉಪಸ್ಥಿತರಿದ್ದರು.
ಶ್ರೀ ನಿತ್ಯಾನಂದ ಮಹಾಸ್ವಾಮಿಗಳು ಕೂಡ ಆಧ್ಯಾತ್ಮಿಕ ವಿಚಾರಧಾರೆಗಳನ್ನು ಹಂಚಿಕೊಂಡರು. ಪ್ರಾರಂಭದಲ್ಲಿ ನಾಡಗೀತೆಯನ್ನು ಮರನೂರ ಹಾಗೂ ಡೋಣಿ ಹಾಡಿದರು. ಸರ್ವರನ್ನು ಸಾಹಿತಿ ಸುಭಾಸ ಯಾದವಾಡ ಸ್ವಾಗತಿಸಿದರು.
ಬೆಳಗ್ಗೆ 8:30ರಿಂದ ಶ್ರೀ ಸಿದ್ದೇಶ್ವರ ದೇವಾಲಯದಿಂದ ಸಂಸ್ಥೆಯ ಆವರಣದವರೆಗೆ ವಾರ್ಕರಿ ಭಜನೆ, ಡೊಳ್ಳುವಾದ್ಯ, ವಿದ್ಯಾರ್ಥಿ ಹಾಗೂ ಸಿಬ್ಬಂದಿಯವರ ಜಯಘೋಷದೊಂದಿಗೆ ಶ್ರೀ ಕಾಳಿದಾಸರ, ಭಾವುಸಾಹೇಬ, ರಾಮರಾವ, ರಂಗರಾವ ಮಹಾರಾಜರ ಭಾವಚಿತ್ರಗಳ ಮೆರವಣಿಗೆ ನಡೆಯಿತು. ಸಮಾರಂಭದ ವೇದಿಕೆಯಲ್ಲಿ ಕೃಷಿ ಇಲಾಖೆ, ಕೃಷಿ ವಿಸ್ ಕಗ್ರೋ ಹಾಗೂ ಕೃಷಿ ವಿಗಳ ಸಹಯೋಗದಲ್ಲಿ ಹಾಕಿದ ಭಾರತೀಯ ಪ್ರಾಚೀನ ಕೃಷಿ ಸಂಸ್ಕೃತಿ ಸಾರುವ ವಸ್ತು ಪ್ರದರ್ಶನ ಮಳಿಗೆಗಳನ್ನು ವೀಕ್ಷಿಸುವಂತಿತ್ತು. ಕಾರ್ಯಕ್ರಮದ ನಿರೂಪಣೆಯನ್ನು ಹಾಗೂ ವಂದನಾರ್ಪಣೆಯನ್ನು ಜಿಎಚ್ ಮರನೂರ ಹಾಗೂ ಗೌಡಪ್ಪಗೋಳ ಅವರು ನೆರವೇರಿಸಿದರು.
ಅವು ಸಣ್ಣನೇ ಎರಡು ತೊಗೊಂಬರ್ರಿ.
ಚೂಡಿದಾರ್ ಈ ಸರಿ ಚೂಡಿದಾರ್.